ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಅವರಾಗಿ ಮೋದಿಯವರು ಆಗಲೇಬೇಕು. ಮೋದಿಯವರು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಲೇಬೇಕು. ಅದು ಹಾಗೆ ಆಗ್ತಾರೆ. ಮತ್ತೆ ನಮಗೆ ಬಹಳ ವಿಶ್ವಾಸ ಇದೆ. ಸ್ಪಷ್ಟ ಬಹುಮತದೊಂದಿಗೆ ಬಿಜೆಪಿ ಮತ್ತು NDA ನಮ್ಮ ಮಿತ್ರ ಪಕ್ಷಗಳೆಲ್ಲ ಸೇರಿ ನಾವು ಅಧಿಕಾರ ಮಾಡೇ ಮಾಡ್ತೇವೆ, ಮೋದಿ ಪ್ರಧಾನಿಯಾಗಿಯೇ ಆಗ್ತಾರೆ. ಇದು ನಮ್ಮ ಪ್ರತಿಯೊಬ್ಬ ಈ ದೇಶದ ಜನತೆಯ ಅಪೇಕ್ಷೆ ಇದೆ, ಅದು ಈಡೇರುತ್ತೆ. ನಮ್ಮ ಕ್ಷೇತ್ರದ ಕೆನರಾ ಕ್ಷೇತ್ರದ ದೃಷ್ಟಿಯಿಂದ ನಾನು ಈಗಾಗಲೇ ಹೇಳಿದ್ದೇನೆ, ರಾಜ್ಯದ ಅನೇಕ ಕಡೆಗಳಲ್ಲಿಯೂ ಅದನ್ನೇ ಹೇಳಿದ್ದೇನೆ. ನಮ್ಮ ರಾಜ್ಯದ 28ಕ್ಕೆ 28 ಕ್ಷೇತ್ರವನ್ನು ನಾವು ಗೆಲ್ತೇವೆ. ಮತ್ತು 28ಕ್ಕೆ 28 ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಸ್ಪಷ್ಟ ಇದೆ. ಕೆನರಾ ಲೋಕಸಭಾ ಕ್ಷೇತ್ರದಲ್ಲೂ ನಮ್ಮ ಅಭ್ಯರ್ಥಿ ಸ್ಪಷ್ಟ ಇದೆ, ಕಮಲದವೇ ನಮ್ಮ ಅಭ್ಯರ್ಥಿ, ಅದ್ರೊಳಗೆ ಯಾವ ಗೊಂದಲ ಇಲ್ಲ, ಸ್ಪಷ್ಟವಾಗಿದೆ. ಕಮಲದ ಹೂವಿಗೆ ಮತ ಹಾಕೋದು, ಕಮಲದ ಹೂವು ಗೆಲ್ಲಬೇಕು ಅಂತಲೇ ಕಾರ್ಯಕರ್ತರು ಕೆಲಸ ಮಾಡೋದು, ಮೋದಿ ಪ್ರಧಾನಿ ಆಗಬೇಕು ಅಂತ ನಾವು ಮಾಡ್ತಿರೋದು. ಇನ್ನು ವ್ಯಕ್ತಿಶಃ ಯಾರು ಅನ್ನೋದನ್ನ ನಮ್ಮ ಪಕ್ಷದ ವರಿಷ್ಠರು ನಿರ್ಧಾರ ಮಾಡ್ತಾರೆ. ವರಿಷ್ಠರು ನಾವು ಯಾವ ನಿರ್ಧಾರ ಮಾಡ್ತಾರೋ ಅದನ್ನ ಶಿರಸ ವಹಿಸಿ ಪ್ರತಿಯೊಬ್ಬರು ನಾವು ಅದನ್ನ ಅವ್ರ ಗೆಲುವಿಗೆ ಬೇಕಾದ ಪ್ರತಿಯೊಬ್ಬರಿಗೂ ಅವರವರ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಬಹಳ ಮುಕ್ತವಾದ ಅವಕಾಶ ಇದೆ. ಅಭಿಪ್ರಾಯ ವ್ಯಕ್ತಪಡಿಸುವಂಥದ್ದು ಎಲ್ಲರ ಸ್ವಾತಂತ್ರ್ಯ. ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ ಇದೆ, ಅದನ್ನು ವ್ಯಕ್ತಪಡಿಸ್ಬೋದು. ಇದು ಗಮನಾರ್ಹವಾದಂಥದ್ದೇ. ಆದರೆ ಅಂತಿಮವಾಗಿ ನಮ್ಮ ವರಿಷ್ಠರು ಯಾವ ತೀರ್ಮಾನ ತೆಗೆದುಕೊಳ್ತಾರೋ ಆ ತೀರ್ಮಾನಕ್ಕೆ ಪ್ರತಿಯೊಬ್ಬರೂ ಬದ್ಧರಾಗಿ ಅವರ ಗೆಲುವಿಗೆ ಏನ್ ಬೇಕೋ ಆ ಪ್ರಯತ್ನವನ್ನು ನಾವೆಲ್ಲರೂ ಮಾಡೇ ಮಾಡ್ತೇವೆ.
ಸರ್, ಈಗ ಒಂದು ವೇಳೆ
ನಮ್ಮ ವರಿಷ್ಠರು ಯಾವ ತೀರ್ಮಾನವನ್ನು ತೆಗೆದುಕೊಂಡ್ರೂ ನಮ್ಮ ಬೂತ್ ಕಮಿಟಿಯ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ನಮ್ಮ ಅಖಿಲ ಭಾರತೀಯ ನಾಯಕರ ಮಟ್ಟದ ತನಕ, ರಾಜ್ಯ ನಾಯಕರ ಮಟ್ಟದ ತನಕ ಇರೋರು ನಾವೆಲ್ಲರೂ ಅದನ್ನು ಪಾಲಿಸ್ತೀವಿ. ನಾವೆಲ್ಲರೂ ಅದನ್ನು ಪಾಲಿಸ್ತೀವಿ. ಅವರು ತೆಗೆದುಕೊಂಡಂತ ತೀರ್ಮಾನವೇ ಅಂತಿಮವಾದಂತ ತೀರ್ಮಾನ, ಅದನ್ನು ನಾವೆಲ್ಲರೂ ಒಪ್ಕೊಳ್ತೀವಿ.
ಸರ್, ನೀವು ಅಡ್ಡವಾಡ ಮೇಲೆ ದೀಪ ಅಂತ ಹೇಳ್ಬೇಡಿ. ನೀವು ನಿಲ್ತೀರೋ ಇಲ್ವೋ? ಅವ್ರು ಒಂದ್ ವೇಳೆ ಒಪ್ಪಿಗೆ ಕೊಟ್ರೆ ನೀವು ನಿಲ್ತೀರೋ ಇಲ್ವೋ ಅಂತ ಹೇಳಿ.
ನಾನು ಕೆಲವು ವಿಷಯಗಳ ಬಗ್ಗೆ ಈಗಾಗಲೇ ಮಾಧ್ಯಮದ ಎದುರುಗಡೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇನೆ. ಪಕ್ಷದ ಕೆಲವು ಆಂತರಿಕ ವಿಷಯಗಳು ಅಂತ ನಮ್ಮದೇ ಆದಂತಹ ಸಂಘಟನಾತ್ಮಕ ವಿಷಯಗಳು, ಆಂತರಿಕ ವಿಷಯಗಳು ಇದೆ. ನಾವು ಅದನ್ನ ನಮ್ಮ ಪಕ್ಷದ ವೇದಿಕೆಗಳಲ್ಲಿ, ವರಿಷ್ಠರ ಜೊತೆಗಳಲ್ಲಿ ಅಂಥ ವಿಷಯಗಳನ್ನ ನಾವು ಹಂಚ್ಕೊಳ್ತೀವಿ, ಚರ್ಚಿಸ್ಕೊಳ್ತೀವಿ. ಮಾಧ್ಯಮದ ಎದುರುಗಡೆಯಲ್ಲಿ ನಮ್ಮ ಪಕ್ಷದ ಶಿಸ್ತನ್ನು ಮೀರಿ ನಾವು ಎಂದೂ ನಡ್ಕೊಳ್ಬಾರ್ದು.
ಅಂದ್ರೆ ಅದಕ್ಕೂ ತಾವು ಬದ್ಧ ಇದ್ದೀರಾ?
ಸಂಕೇಶ್ವರು ಸಿಡಿಯಲ್ಲಿ.
ನಾನು ಒಂದು ಸ್ಪಷ್ಟ ಹೇಳಿದೆ, ಯಾರನ್ನ ಅಭ್ಯರ್ಥಿ ಅಂತ ಘೋಷಿಸಿದ್ರು ನಮ್ಮ ಕಾರ್ಯಕರ್ತರು ನಾವು ಕಮಲದ ಹೂವಿನ ಗೆಲುವಿಗೆ, ಮೋದಿ ಪ್ರಧಾನಿ ಆಗೋದಕ್ಕೆ ನಾವು ಕೆಲಸ ಮಾಡೇ ಮಾಡ್ತೇವೆ. ಆದರೆ ಜಿಲ್ಲೆಯ ಜನತೆಯ ಭಾವನೆಗಳನ್ನು ನಿಶ್ಚಿತವಾಗಿ ನಮ್ಮ ಪಕ್ಷ ಗೌರವಿಸುತ್ತೆ ಅನ್ನೋ ವಿಶ್ವಾಸ ನನಗೆ ಇದೆ.
ಟಿಕೆಟ್ ಕೇಳಿದ್ರೆ ತಪ್ಪು, ನಾವು ಟಿಕೆಟ್ ಕೇಳಿದ್ರೆ ತಪ್ಪು ಅನ್ಸದ ನಿಮ್ಗೆ?
ಇಲ್ಲ, ಈ ಪಕ್ಷದ ಚಟುವಟಿಕೆಯ ಕಾರಣದಿಂದ, ನನಗಿರುವಂಥ ಸಂಪರ್ಕ ಒಡನಾಟದ ಕಾರಣದಿಂದ ನಾನು ಎಲ್ಲ ಕಡೆಗೆ ಓಡಾಡ್ತಾ ಇರುವಂಥದ್ದು ಅತ್ಯಂತ ಸಹಜವಾದಂಥದ್ದು. ಅದನ್ನು ಬೇರೆ ರೀತಿಯಲ್ಲಿ ಅರ್ಥೈಸಬೇಕಾದ ಅಗತ್ಯತೆ ಇಲ್ಲ. ದೀಪಾವಳಿಯನ್ನು ಆಚರಿಸಬೇಕು, ದೀಪವನ್ನು ಹಚ್ಚಿ ಸಂಭ್ರಮದಿಂದ ಈ ರಾಮ ಪ್ರತಿಷ್ಠೆ ಕಾರ್ಯಕ್ರಮ, ರಾಮ ಮಂದಿರದ ಕಾರ್ಯಕ್ರಮದಲ್ಲಿ ಅದನ್ನು ಸಂತೋಷದಿಂದ ವಿಜೃಂಭಣೆಯಿಂದ ದೀಪಾವಳಿಯನ್ನು ಆಚರಿಸಬೇಕು ಅಂತ ಹೇಳಿದೆ. ಯಾಕೆಂದರೆ ಈ ಕಳೆದ 500 ವರ್ಷಗಳಲ್ಲಿ ಅದು ಎಷ್ಟೋ ಜನ ನಮ್ಮ ಪೂರ್ವಜರು ಅವರು ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ, ಹೋರಾಟಗಳನ್ನು, ಸಂಘರ್ಷಗಳನ್ನು ನಡೆಸಿದ್ದಾರೆ. ಅದೆಲ್ಲದರ ಪರಿಣಾಮ ಇವತ್ತು ರಾಮ ಮಂದಿರ ಆಗೋದಕ್ಕೆ ಸಾಧ್ಯ ಆಗಿದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಯೋಧ್ಯೆಯನ್ನ ಹೇಗೆ ಅಭಿವೃದ್ಧಿ ಪಡಿಸಬೇಕು ಅನ್ನೋದ್ರ ಒಂದು ನೀಲಿ ನಕ್ಷೆಯನ್ನು ಮಾಡಿ ಅದರಂತೆ ಅಭಿವೃದ್ಧಿಯನ್ನು ಪಡಿಸ್ತಾ ಇದ್ದಾರೆ. ಮೊನ್ನೆ ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣ, ಬೇರೆ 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 ಅಭಿವೃದ್ಧಿ ಕೆಲಸಗಳು ಉದ್ಘಾಟನೆಗಳಾಗಿರೋದೆಲ್ಲ ನೋಡಿದೀವಿ ನಾವು. ಹಾಗಾಗಿ ಆ ದೇವರ ಪ್ರತಿಷ್ಠೆಯ ಜೊತೆಯಲ್ಲಿ ರಾಮ ಮಂದಿರದ ಮಾಡೋದ್ರ ಜೊತೆಯಲ್ಲಿ ಅಯೋಧ್ಯೆಗೆ ಇರುವಂತಹ ಒಂದು ಪ್ರಾಮುಖ್ಯತೆ ಏನಿದೆ ಅದನ್ನ ವಿಜೃಂಭಿಸುವಂತಹ ಒಂದು ಸಂದರ್ಭವನ್ನ ನಿರ್ಮಿಸಬೇಕು ಅಂತ ಪ್ರಧಾನಮಂತ್ರಿಗಳು ಅದಕ್ಕೆ ತಕ್ಕಂತೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಯೋಗಿ ಆದಿತ್ಯನಾಥ್ ಅವರು ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ನಾವೆಲ್ಲ ಆ ಒಂದು ಕಾರ್ಯದಲ್ಲಿ ಈಗ ತೊಡಕೊಂಡಿದ್ದೇವೆ. ಇದರ ಜೊತೆಯಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ಅನೇಕ ಯೋಜನೆಗಳನ್ನು ಜನಪರವಾಗಿ ಕೊಟ್ಟಿದ್ದಾರೋ ಆ ಯೋಜನೆಯ ಲಾಭ ನಮ್ಮ ಜನತೆಗೆ ತಲುಪೋದಕ್ಕೆ ನಮ್ಮದೇ ಆದ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ವಿಶ್ವಕರ್ಮ ಯೋಜನೆ ಇರ್ಬೋದು, ಸ್ವನಿಧಿ ಯೋಜನೆ ಇರ್ಬೋದು, ಹೀಗೆ ಬೇರೆ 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 ಯೋಜನೆಯ ಲಾಭ ಜನತೆಗೆ ತಲುಪಿಸೋದಕ್ಕೆ ಏನ್ ಬೇಕು ಅದು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಪಕ್ಷ ಸಂಘಟನೆಯಲ್ಲಿ ಏನೇನು ಚಟುವಟಿಕೆಗಳಾಗಬೇಕು ಅದನ್ನೆಲ್ಲವನ್ನೂ ಮಾಡ್ತಾ ಇದೆ. ಸಂಘಟನೆಯ ಎಲ್ಲ ಚಟುವಟಿಕೆಗಳನ್ನ ಮಾಡ್ತಾ ಇದೆ. ಈಗ ನಮ್ಮ ಸಂಕಲ್ಪ ವಿಜಯ, ಇದು ನಮ್ಮ ವಿಜಯ ಸಂಕಲ್ಪ.